ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಮಾರ್ಚ್ ಹದಿನೇಳರಂದು ಕಲಬುರಗಿ ನಗರದ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಜೈ ಕರ್ನಾಟಕ ಜನಪರ ವೇದಿಕೆಯ ಅಧ್ಯಕ್ಷ ಬಸವರಾಜ ಕೊರಳ್ಳಿ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಹನಿ ನೀರಾವರಿ ಸಾಮಗ್ರಿಗಳನ್ನು ನೀಡಲು ರೈತರಿಂದ ಮೂರು ಪಟ್ಟು ಹಣ ವಸೂಲಿ ಮಾಡಿದ್ದಲ್ಲದೆ ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನು ನೀಡುತ್ತಿದ್ದು, ತಪ್ಪಿತಸ್ಥರ ಅಧಿಕಾರಿಗಳ ಕ್ರಮಕ್ಕೆ ಆಗ್ರಹಿಸಿ ಮಾರ್ಚ್ ಹದಿನೇಳರಂದು ಕಲಬುರಗಿ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುತ್ತಿದೆ. ಇನ್ನು ನಮ್ಮ ಬೇಡಿಕೆಗಳಾದ ಹಿರಿಯ ತೋಟಗಾರಿಕೆ ನಿರ್ದೇಶಕರನ್ನು, ಸಹಾಯಕ ತೋಟಗಾರಿಕೆ ನಿರ್ದೇಶಕರನ್ನು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಕಾನೂನಿನ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ರೈತರಿಂದ ಹೆಚ್ಚಿಗೆ ಹಣ ವಸೂಲಿ ಮಾಡುತ್ತಿರುವ ಕಂಪನಿಗಳ ಪರವಾನಗಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು. ಕೂಡಲೇ ಸದರಿ ರೈತರಿಗೆ ಒಳ್ಳೆಯ ಗುಣಮಟ್ಟದಿಂದ ಕೂಡಿರುವ ಹನಿ ನೀರಾವರಿ ಸಾಮಗ್ರಿಗಳನ್ನು ಅಳವಡಿಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟು ಸರ್ಕಾರದ ಸೌಲಭ್ಯ ರೈತರಿಗೆ ದೊರೆಯುವಂತೆ ಮಾಡಬೇಕು ಎಂದರು.
ಸಾಮಗ್ರಿಗಳು ಬಳಕೆ ಮಾಡಿದ್ದಾರೆ ಅಂತೇಳಿ ತೋರಿಸಿಲ್ಲ ಸರ್, ಅವರು ಸಾಧ್ಯನೇ ಇಲ್ಲ. ಯಾಕಂದ್ರೆ ಈ ಇಲ್ಲಿ ಇದರಲ್ಲಿ ಸುಮಾರು ಬಾರಿ ಅವರು ಇವತ್ತಿನ ದಿನ ಜೆ ಡಿ ಅವರಾಗಲಿ ಉಪನಿರ್ದೇಶಕರಾಗಲಿ ಕೇವಲ ಒಂದು ಪ್ರೋಟೋಕಾಲ್ ಸಲುವಾಗಿ ರೈತರ ಹತ್ರ ಹೋಗ್ತಾರೆ ಸರ್. ಇವ್ರು ಹೋಗಿ ಮೊದಲೇ ಇನ್ಫಾರ್ಮೇಷನ್ ಮಾಡಿದೆ ಕೆಲವೊಂದು ಹೊಲಗಳಿಗೆ ವಿಸಿಟ್ ಮಾಡ್ತಾರೆ. ನೀವು ಕೇವಲ ನಿಮ್ಗೆ ಒಂದು ಉದಾಹರಣೆ ತೋರಿಸ್ತೀನಿ ಸರ್. ಈ ಸ್ಪ್ರಿಂಕ್ಲರ್ ಅಂತ ಇಲ್ಲಿ ಇದು ಕೇವಲ ಇದು ಏನು ಫಿಲ್ಟರ್ ಅದಲ್ಲ ಸರ್, ಈ ಫಿಲ್ಟರ್ ಒಂದು ಆ ಕಂಪ್ನಿದು ಹಾಕ್ತಾರೆ ಸರ್. ಅವ್ರು ಯಾವ ಕಂಪ್ನಿ ಅವರು ಇದು ಕೊಟ್ಟಿರ್ತಾರೆ ದುಡ್ಡು, ಅದೊಂದು ಹಾಕ್ತಾರೆ. ಯಾಕಂದ್ರೆ ಇದು ಮೇಲ್ನೋಟ ಕಾಣ್ತದೆ, ಇದ್ರ ಬಾಜು ನಿಂತು ಫೋಟೋ ತಗೊಂಡು ಫೋಟೋ ಇದು ಮಾಡಿರ್ತಾರೆ. ಇಲ್ಲಿ ನೋಡ್ರಿ, ಇದು ಜಾಯ್ನರ್ ಒಂದು ಬೇರೆ ಕಂಪ್ನಿದು ಇದೆ, ಇಲ್ಲಿ ಇದ್ರದ್ದು ಟೀ ಒಂದು ಬೇರೆ ಕಂಪ್ನಿ ಇದೆ, ಪಿ ಯು ಸಿ ಪೈಪ್ ಒಂದು ಬೇರೆ ಕಂಪ್ನಿ ಇದೆ. ಇದು ಎಲ್ಲ ಪ್ರತಿಯೊಂದು ರೈತರು ಹೊಲದಲ್ಲಿ ಅಳಸೋದಂಥದ್ದು ಇದೇ ರೀತಿ ಸರ್. ನಮ್ಗೆ ಉದಾಹರಣೆಗೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಒಂದು ಏಳು ಕೋಟಿ ರೂಪಾಯಿ ಏನು ಅನುದಾನ ಬಳಕೆ ಮಾಡಿದ್ದಾರೆ, ಅದರ ಹತ್ತು ಪರ್ಸೆಂಟ್ ಕೂಡ ಒಂದೇ ಒಂದು ಗುಣಮಟ್ಟದ್ದು ಸಿಗಲ್ಲ, ಬೇರೆ ಬೇರೆ ಕಂಪ್ನಿ ಸಿಗುತ್ತೆ ಸರ್. ಮತ್ತು ಮುಖ್ಯವಾಗಿ ಹೇಳಬೇಕಾದ್ರೆ ಈಗೇನು ಅವರು ನಮ್ಮ ಡ್ರಿಪ್ ಪೈಪ್ ಹಾಕ್ತಾರಲ್ಲ, ನಮ್ಮ ರೈತರಿಗೆ ಗೊತ್ತಾಗಲ್ಲ, ಆದ್ರೆ ಅದು ಸುಮಾರು ಒಂದು ಐವತ್ತು percent non I S I material use ಮಾಡ್ತಾರೆ ಸರ್ ಅವರು. ತೋರಿಕೆಗಷ್ಟೇ ಒಂದು I S I mark ಇದ್ದಿದ್ದು ಒಂದು ಕೆಲವೊಂದು ಪೈಪ್ಗಳು ಯೂಸ್ ಮಾಡಿ ಉಳಿದೆಲ್ಲ ಐವತ್ತು percent non I S I mark ಇದ್ದಿದ್ದೇ use ಮಾಡ್ತಾರೆ. ಪ್ರತಿಯೊಂದು ಹೊಲದಲ್ಲಿ ಪ್ರತಿ ಏನು ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಹೋಗಿ ಖುದ್ದಾಗಿ ನೋಡಿ ಅದು ಜಿ ಪಿ ಎಸ್ ಮಾಡಿ ಅದನ್ನು ಅನುಮೋದನೆ ಕೊಟ್ಟಾಗ ಮಾತ್ರ ಅವರ ಅನುದಾನ ಬಿಡುಗಡೆ ಆಗ್ಬೇಕಂತೇಳಿ ಕಾನೂನಿನ ನಿಯಮಾವಳಿ ಇದೆ ಸರ್. ಆದರೆ ಇವರು ಅಧಿಕಾರಿಗಳು ಏನು ಮಾಡ್ತಾಯಿದಾರೋ ಗೊತ್ತಾಗ್ತಿಲ್ಲ. ಆದರೆ ಆ ಏನು ಈಗ ಡ್ರಿಪ್ ಸಿಕ್ಕ ಕೂಡ್ಸೋಂಥ ಕಂಪ್ನಿಯವರು ಏನು ಮಾಡ್ತಾರೆ ಅದೇ ಕಾನೂನಾಗಿಬಿಟ್ಟಿದೆ. ಅವ್ರು ಕೇಳಿದ್ರು ಕೂಡ ಅಧಿಕಾರಿಗಳಿಗೆ ಇದರಲ್ಲೆಲ್ಲ ಒಂದು ಪ್ರತಿಯೊಂದು ಹಂತದಲ್ಲಿ ಅಧಿಕಾರಿಗಳು ಒಂದು ಸಹಾಯ ಮಾಡ್ತಾ ಇರೋದ್ರಿಂದ ನಮ್ಮ ಸರ್ಕಾರ ಅನುದಾನ ದುರ್ಬಳಕೆ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ರೈತರಿಗೆ ಇದರಿಂದ ಹಗಲು ದರೋಡೆ ಆಗ್ತಾಯಿದೆ ಸರ್. ನಮ್ಮ ರೈತರಿಗೆ ಸೌಲಭ್ಯ ಸಿಗಬೇಕು. ತೊಂಬತ್ತು ಪರ್ಸೆಂಟ್ ದುಡ್ಡನ್ನು ಸರ್ಕಾರದಿಂದ ನಮ್ಮ ಸೌಲಭ್ಯ ರೈತರಿಗೆ ಸಿಗಬೇಕು. ಆದರೆ ಇವರು ಮೂವತ್ತು ಪರ್ಸೆಂಟ್ ರೈತರಂದ್ರೆ ವಸೂಲು ಮಾಡಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಮತ್ತು ಅವರ ಸಾಮಗ್ರಿಗಳನ್ನು ಕಳಪೆ ಹಾಕಿ, ಕಳಪೆ ಗುಣಮಟ್ಟದ ಹಾಕಿ ರೈತರಿಗೆ ಒಂದು ಆ ಒಂದು ಯೋಜನೆ ಒಂದು ಹ- ಐದು ಆರು ವರ್ಷ ಬಾಳಿಕೆ ಬರೋದು ಇವರು ಕಳಪೆ ಸಾಮಗ್ರಿ ಯೂಸ್ ಮಾಡೋ ಸಲುವಾಗಿ ಕೇವಲ ಒಂದು ಎರಡು ವರ್ಷದಲ್ಲಿ ಹಾಳಾಗಿ ಹೋಗ್ತಾ ಇದೆ. ಇದರಿಂದ ಈ ಏನು ಅಧಿಕಾರಿಗಳು ಮತ್ತು ಕಂಪನಿಯವರು ಏನು ರೈತರಿಗೆ ಮೋಸ ಮಾಡಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ, ಅದನ್ನು ಕೂಡಲೇ ತಡೆಗಟ್ಟಬೇಕು. ಮತ್ತು ಆ, ಸಂಬಂಧಪಟ್ಟ ರೈತರಿಂದ ಏನು ಹೆಚ್ಚಿಗೆ ಹಣ ವಸೂಲು ಮಾಡಿದ್ದಾರೆ, ಆ ಕೂಡಲೇ ಮರು ವಸೂಲಿ ಮಾಡಿ ಆ ಸಂಬಂಧಪಟ್ಟ ರೈತರಿಗೆ ವಾಪಸ್ ಕೊಡಬೇಕು. ಮತ್ತು ಆ ಯಾವ್ಯಾವ ಕಂಪ್ನಿಗಳು ಅಲ್ಲೇನು ಇದು ಸ್ಮಿ ಡ್ರಿಪ್ ಕೂಡ್ಸಿದಾರೆ, ಇನ್ನೊಮ್ಮೆ ಗುಣಮಟ್ಟದ I S I mark ಇರ್ತಂಥ ಸಾಮಗ್ರಿಗಳು ಉಪಯೋಗಿಸಿ ಕೂಡಿಸ್ಬೇಕಂತ ಹೇಳಿ ಒತ್ತಾಯಿಸಿ ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿ ಮುಂದೆ ದಿನಾಂಕ ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಹೋರಾಟ ಹಮ್ಮಿಕೊಂಡಿದ್ದೀವಿ. ಇದು ಕೇವಲ ಒಂದು ಮಾನ್ಯ ಮುಖ್ಯ ಅಧಿಕಾರಿಗಳು ಕೂಡ ಸುಮಾರು ಬಾರಿ ಜಿಲ್ಲಾ ಪಂಚಾಯತ್ ಕಚೇರಿಗೆ ಭೇಟಿಯಾಗಿ ಹೇಳಿದ್ರು ಕೂಡ ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿದ್ದಿಲ್ಲ. ಈಗ ಅನಿವಾರ್ಯವಾಗಿ ಹೋರಾಟ ಮಾಡಲು ಅನಿವಾರ್ಯ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.